ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಮೈತ್ರೇಯ ಉವಾಚ ಮನೋಸ್ತು ಶತರೂಪಾಯಾಂ ತಿಸ್ರಃ ಕನ್ಯಾಶ್ಚ ಜಗ್ನಿರೇ ಆಕೂತಿ ದೇವಹೂತಿಶ್ಚ ಪ್ರಸೂತಿ ಇತಿ ವಿಶ್ರುತಾಃ. ಚತುರ್ಥ ಸ್ಕಂದೆ ಪುರಂಜನ ಕಥಾ ಬಂದೇ. ಹಿಂದೆ ಹೇಳಿದಂತೆ ದಕ್ಷ ಪ್ರಜೇಶನಿಗೆ ಪ್ರಸೂತಿಯನ್ನು ಕೊಟ್ಟು ವಿವಾಹ ಮಾಡಿದರು. ಅವರಿಗೆ 16 ಜನ ಮಕ್ಕಳಾದರು. ಅವರಲ್ಲಿ 13 ಜನರನ್ನು ಕಶ್ಯಪ ಪ್ರಜಾಪತಿಗೆ ಕೊಟ್ಟರು. ಉಳಿದ ಮೂವರು ಸ್ವಾಹ ಅಗ್ನಿಯ ಹೆಂಡತಿ, ಶಚಿ ಇಂದ್ರನ ಹೆಂಡತಿ, ಶ್ಯಾಮಲೆ ಯಮನ ಹೆಂಡತಿ ಇವರಿಗೆ ಕೊಟ್ಟರು. ಹೀಗೆ ಇವರ ಕುಲ ಬೆಳೆಯಿತು. ಹೀಗೆ ಒಂದು ಸಾರಿ ಬ್ರಹ್ಮಲೋಕದಲ್ಲಿ ದೇವತೆಗಳೆಲ್ಲ ಸೇರಿ ಸಾರ್ವಜನಿಕ ಸಭೆಯನ್ನು ನಡೆಸುತ್ತಿದ್ದರು. ಆ ಸಮಯಕ್ಕೆ ಈ ದಕ್ಷನಲ್ಲಿಗೆ ಬಂದ. ಆಗ ದಕ್ಷನಿಗಿಂತ ಕಡಿಮೆ ಯೋಗ್ಯತೆ ಉಳ್ಳವರೆಲ್ಲರೂ ಆತನನ್ನು ಸ್ವಾಗತಿಸಿದರು. ಆದರೆ ಶಿವನು ಮಾತ್ರ ತಮ್ಮ ತಂದೆ ಬ್ರಹ್ಮನಲ್ಲೇ ಏಕಚಿತ್ತನಾಗಿದ್ದರಿಂದ ಆತನು ಎದ್ದು ನಿಂತುಕೊಳ್ಳಲಿಲ್ಲ. ಕಾರಣ, ದಕ್ಷನಿಗಿಂತ ಅಧಿಕ ಈಶ್ವರ. ಇದನ್ನು ನೋಡಿ ದಕ್ಷನಿಗೆ ಸಿಟ್ಟಾಯಿತು. ತಕ್ಷಣ ಶಾಪ ಕೊಟ್ಟ, ಇನ್ನು ಮೇಲೆ ಈ ರುದ್ರನಿಗೆ ಯಜ್ಞದಲ್ಲಿ ಹವಿಸ್ಸು ಭಾಗವಿಲ್ಲ ಎಂದನು. ಅದನ್ನು ಶಿವನ ಬಂಟನಾದ ನಂದಿಯು, ನೀನು ನನಗಿಂತ ದೊಡ್ಡವನಾದ ಮೇಲೆ ಕೋಪಿಸಿಕೊಂಡಿದ್ದೆಯಾದ್ದರಿಂದ ನಿನಗೆ ಯಾಕೆ ನಿನಗೆ ಮೇಕೆ ತಲೆ ಉಂಟಾಗಲಿ ಎಂದ. ಶಿವನು ಜ್ಞಾನದಿಂದಲೂ ಬಲದಿಂದಲೂ ವಯಸ್ಸಿನಿಂದಲೂ ದಕ್ಷನಿಗೆ ಹಿರಿಯನಾದ್ದರಿಂದ ಆತನು ದಕ್ಷನಿಗೆ ಉಪಚಾರ ಮಾಡದೆ ಆತನಲ್ಲಿದ್ದ ಶ್ರೀಹರಿಗೆ ನಮನ ಸಲ್ಲಿಸಿದ್ದ. ಹೀಗೆ ದಕ್ಷನಿಗೆ ಶಿವನ ಮೇಲೆ ದ್ವೇಷ ಬೆಳೆಯಿತು. ಒಂದು ಸಾರಿ ದಕ್ಷ ಪ್ರಜಾಪತಿ ಈಶ್ವರನಿಗೆ ಹವಿಸ್ಸು ಕೊಡಬಾರದೆಂದು ಶ್ರೀ ಲಕ್ಷ್ಮೀ ನರಸಿಂಹ ಯಜ್ಞವನ್ನು ಆರಂಭಿಸಿದನು. ಆಗ ತನ್ನ ಮಗಳು ಅಳಿಯನಾದ ಪಾರ್ವತಿ ಪರಮೇಶ್ವರನ ಬಿಟ್ಟು ಎಲ್ಲರನ್ನೂ ಆಹ್ವಾನಿಸಿದ್ದನು. ಆಗ ಆ ಸುದ್ದಿ ಪಾರ್ವತಿಗೆ ತಿಳಿದು ನಾವು ಹೋಗೋಣ ಎಂದಳು. ಈಶ್ವರನು ಸಮಾಧಾನ ಹೇಳಿದರೂ ಸಹ ಉಮೆಯು ಯಜ್ಞಕ್ಕೆ ಹೋದಳು. ಆದರೆ ಅಲ್ಲಿ ಯಾರೂ ಮರ್ಯಾದೆ ಕೊಡಲಿಲ್ಲ. ಆದ್ದರಿಂದ ಆಕೆ ಕೋಪ ಬಂದು ಆ ದಕ್ಷನಿಂದ ಬಂದ ಈ ಶರೀರವನ್ನು ತ್ಯಜಿಸಬೇಕೆಂದು ತನ್ನ ಯೋಗಾಗ್ನಿಯಿಂದ ತನ್ನ ದೇಹವನ್ನು ಎಲ್ಲರ ಸಮ್ಮುಖದಲ್ಲೇ ಭಸ್ಮೀಭೂತಳಾದಳು.
ಇದನ್ನು ಶಿವನು ನಾರದರ ಮೂಲಕ ತಿಳಿದು ಕೋಪಾವೇಶದಿಂದ ನೆಟ್ಟಗೆ ಯಜ್ಞಶಾಲೆಗೆ ಬಂದನು. ಅಲ್ಲಿ ಶಿವನಿಗೆ ಯಾರು ಹೀಗೆ ಅಣಕಿಸಿದ್ದರೋ ಅದೇ ರೀತಿಯಾಗಿ ಚಿತ್ರಹಿಂಸೆ ಕೊಟ್ಟು ಸಂಹರಿಸಿದನು. ಕಡೆಗೆ ದಕ್ಷನ ತಲೆಯನ್ನು ಕತ್ತಿಯಿಂದ ಹೊಡೆಯಲು ಛೇದವಾಗದಿರಲು ಈತ ಶ್ರೀ ಲಕ್ಷ್ಮೀ ನರಸಿಂಹ ಪ್ರೀತ್ಯರ್ಥವಾಗಿ ಯಜ್ಞವನ್ನು ಮಾಡುತ್ತಿದ್ದರಿಂದ ಈತನನ್ನು ಸಾಧಾರಣವಾಗಿ ಕತ್ತರಿಸಲು ಸಾಧ್ಯವಿಲ್ಲವೆಂದು ಬ್ರಹ್ಮನು ಬಂದು ಹೇಳಿದನು. ಆಗ ಶಿವನು ನರಸಿಂಹನನ್ನು ನೆನೆದು ಕಡಿಯಲು ಶಿರಸ್ಸು ಛೇದನವಾಯಿತು. ಆಮೇಲೆ ಆ ಶಿವನು ಅಗ್ನಿಕುಂಡಲದಲ್ಲಿ ಹಾಕಿಬಿಟ್ಟನು. ಇತ್ತ ಬ್ರಹ್ಮನು ಶಿವನು ಸಿಟ್ಟಾದನೆಂದು ಎಲ್ಲ ದೇವತೆಗಳ ಜೊತೆಯಲ್ಲಿ ಬಂದು ಶಾಂತನಾಗೆನ್ನಲು ಶಿವ ಓಡಿ ಬಂದು ತಂದೆಯ ಕಾಲಿಗೆ ಬಿದ್ದನು. ನಂತರ ಮೇಕೆ ತಲೆಯನ್ನು ದಕ್ಷನಿಗೆ ಇಟ್ಟರೆ ಜೀವಂತನಾಗುತ್ತಾನೆ ಎಂದು ಹೇಳಿದನು. ಅದರಂತೆ ಮೇಕೆ ತಲೆಗೆ ಇಟ್ಟು ಜೀವಂತನಾದನು. ನಂತರ ದಕ್ಷ ಅದೇ ತಲೆಯಿಂದ ಸತ್ಯಜಿತ ಪ್ರಾಚೇಸನ ಮಗ ದೇವಸೇನನೆಂದಾದನು. ದಾಕ್ಷಾಯಿಣಿಯ ಪರ್ವತರಾಜನ ಮಗಳಾಗಿ ಹುಟ್ಟಿ ಉಗ್ರ ತಪಸ್ಸು ಮಾಡಿ ಶಿವನನ್ನು ಮೆಚ್ಚಿಸಿಕೊಂಡು ಪಾರ್ವತಿ ಎಂದು ಕರೆಸಿಕೊಂಡಳು. ಬ್ರಹ್ಮನ ಆದಿ ಸೃಷ್ಟಿಯಲ್ಲಿ ಮನುವೇ ಆದಿಚಕ್ರವರ್ತಿ. ಆತನ ವಂಶದಲ್ಲಿ ಉತ್ತಾನಪಾದರಾಯನು ಜನಿಸಿದನು. ಅವನಿಗೆ ಇಬ್ಬರು ಹೆಂಡತಿಯರು, ಸುರುಚಿ ಮತ್ತು ಸುನೀತಿ. ಕಾಲಕ್ರಮೇಣದಲ್ಲಿ ಉತ್ತಾನಪಾದರಾಯನು ಸಿಟ್ಟಾಗಿ ಸುನೀತಿಯನ್ನು ಊರಾಚೆ ಕಳಿಸಿದನು. ಆಗ ಅವಳಲ್ಲಿ ಧ್ರುವನು ಹುಟ್ಟಿದನು. ಇತ್ತ ಸುರುಚಿಯಲ್ಲಿ ಉತ್ತಮನು ಹುಟ್ಟಿದನು. ಆದರೆ ಧ್ರುವನನ್ನು ಕಂಡರೆ ರಾಜ ಮತ್ತು ಸುರುಚಿಯರಿಬ್ಬರೂ ತಿರಸ್ಕರಿಸಿದರು. ಏಕೆಂದರೆ ಆತನಿಗೆ ಆಗ ಕಲಿ ಪ್ರವೇಶ ಆಗಿತ್ತು. ಹೀಗಿರಲು ಒಂದು ಸಾರಿ ಧ್ರುವನು ತನ್ನ ತೊಡೆಯ ಮೇಲೆ ಕುಳಿತುಕೊಳ್ಳಲು ಹೋದನು. ಆದರೆ ಆತ ತಿರಸ್ಕಾರ ಮಾಡಿದನು. ಆಗ ಧ್ರುವನಿಗೆ ಮನಸ್ಸು ವಿಷಾದವಾಗಿ ತಾಯಲ್ಲಿಗೆ ಬಂದು ಅವಳ ಉಪದೇಶದಂತೆ ಕಾಡಿನಲ್ಲಿ ನಾರಾಯಣನನ್ನು ಹುಡುಕಲು ಹೊರಟನು. ಆಗ ನಾರದ ಮಹರ್ಷಿಗಳು ದೈವವಶಾತ್ ಸಿಕ್ಕಿ ಆತನಿಗೆ ದಿವ್ಯ ಜ್ಞಾನೋಪದೇಶ ಮಾಡಿ ಉಪನಯನ ಮಾಡಿ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಎಂಬ ಮಂತ್ರವನ್ನು ಉಪದೇಶಿಸಿ, ಇನ್ನು 6 ತಿಂಗಳ ಕಾಲ ವ್ರತ ಮಾಡು, ಆಗ ನಾರಾಯಣ ಪ್ರತ್ಯಕ್ಷನಾಗುತ್ತಾನೆ ಎಂದು ಹೇಳಿದರು. ಅದರಂತೆ ಧ್ರುವನು ಕಾಡಿಗೆ ಹೋಗಿ 6 ತಿಂಗಳು ತೀವ್ರ ವ್ರತ ಮಾಡಿ ನಾರಾಯಣನನ್ನು ಪ್ರತ್ಯಕ್ಷಿಸಿಕೊಂಡನು. ಶ್ರೀಹರಿ ಪ್ರತ್ಯಕ್ಷವಾದೊಡನೆ ಧ್ರುವನು ಏನೂ ಮಾತನಾಡದಂತೆ ಮೂಕನಾದ. ಆಗ ಶ್ರೀಹರಿಗೆ ತನ್ನ ದಿವ್ಯ ಶಂಖದಿಂದ ಅವನ ಕೆನ್ನೆಯನ್ನು ಮುಟ್ಟಲು ಜ್ಞಾನೋದಯವಾಗಿ ಶ್ರೀಹರಿಯನ್ನು ಅನೇಕ ರೀತಿಯಲ್ಲಿ ಕೊಂಡಾಡಿದನು. ಆಗ ಶ್ರೀಹರಿಯು ಅವನ ಪ್ರಾರ್ಥನೆಗೆ ಸಂತುಷ್ಟನಾಗಿ ಅವನಿಗೆ ಶಾಶ್ವತ ನಕ್ಷತ್ರ ಪದವಿಯನ್ನು ಇಹಲೋಕದಲ್ಲಿ ಆ ನಿನ್ನ ಸಿಂಹಾಸನದಲ್ಲಿ ಕುಳಿತು 36,000 ವರ್ಷಗಳ ಕಾಲ ಸುಖವಾಗಿ ರಾಜ್ಯವಾಳು ಎಂದು ವರವಿತ್ತು ಮತ್ತು ಆ ನಿನ್ನ ಚಿಕ್ಕಮ್ಮ ಮತ್ತು ಅವಳ ಮಗನಿಗೆ ಆಗುವ ದುರ್ವ್ಯವಸ್ಥೆಯನ್ನು ಹೇಳಿ ತಾನು ಕಣ್ಮರೆಯಾದನು. ಅದರಂತೆ ಧ್ರುವನು ರಾಜ್ಯಕ್ಕೆ ಬಂದು ಸಿಂಹಾಸನಾರೂಢನಾಗಿ 36,000 ವರ್ಷಗಳ ಕಾಲ ರಾಜ್ಯಭಾರ ಮಾಡಿದನು.
ಹೀಗಿರಲು ಆತನ ಅಣ್ಣ ಉತ್ತಮನು ಕಾಡಿಗೆ ಬೇಟೆಯಾಡಲು ಹೋಗಿ ಹುಲಿಗೆ ಬಾಯಿಗೆ ಬಿದ್ದನು. ಆತನನ್ನು ಹುಡುಕಿಕೊಂಡು ಹೋದ ಅವನ ತಾಯಿ ಸುರುಚಿಯು ಕಾಡಿಗಿಚ್ಚಿನಲ್ಲಿ ಬಿದ್ದಳು. ದೇವರ ಭಕ್ತರನ್ನು ಬೈದರೆ ಇದೇ ಗತಿ ಎಂದು ತಿಳಿಸಿದರು. ಆಗ ಉತ್ತಾನಪಾದನಿಗೆ ಜ್ಞಾನೋದಯವಾಯಿತು. ಧ್ರುವ ಸುನೀತಿಯೊಂದಿಗೆ ಸುಖವಾಗಿದ್ದನು. ಕಾಲಕ್ರಮೇಣದಲ್ಲಿ ಧ್ರುವನಿಗೆ ವಿವಾಹವಾಗಿ ಶಿಂಶುಮಾರನ ಮಗಳು ಭಾಮೆ ಮತ್ತು ನೀಲಾದೇವಿಯನ್ನು ವಿವಾಹಿತರಾದನು. ನೀಲಾದೇವಿಗೆ ಮುಂದೆ ಎರಡು ಮಕ್ಕಳಾದರು. ಅವರೇ ಪ್ರಾಚೇಸ ಮತ್ತು ಸುನೀತ ಎಂದು ಮಕ್ಕಳಾದರು. ಸುನೀತನಿಗೆ ಅಂಗಾತನಿಗೆ ಕೊಟ್ಟು ವಿವಾಹ ಮಾಡಿದರು. ಅವನಿಂದ ವೇನ ಎಂಬ ದೈತ್ಯ ಹುಟ್ಟಿಬಿಟ್ಟನು. ಇವನು ಬಹಳ ದುಷ್ಟನಾದನು. ರಾಜ್ಯ ಹಾಳಾಗಬಾರದೆಂದು ಬ್ರಾಹ್ಮಣರ ಸಮ್ಮುಖದಲ್ಲಿ ಆತನಿಗೆ ರಾಜ್ಯಭಾರ ಕಟ್ಟಲಾಯಿತು. ಆದರೇನು, ಆತನು ವಿಷ್ಣು ದ್ವೇಷಿಯಾದ್ದರಿಂದ ವೇದ, ಯಜ್ಞ ಮುಂತಾದ ಶುಭ ಕಾರ್ಯಗಳನ್ನು ನಿಲ್ಲಿಸಿಬಿಟ್ಟನು. ಇದರಿಂದ ಭೂಮಿ ತಾಯಿ ಕೋಪಗೊಂಡವಳಾಗಿ ತೀವ್ರ ಕ್ಷಾಮ ಉಂಟಾಯಿತು. ಇದನ್ನು ಅರಿತ ಬ್ರಾಹ್ಮಣರು ಈ ರಾಜನಿಂದಲೇ ಈ ರಾಜ್ಯ ಹಾಳು ಎಂದು ತಿಳಿದುಕೊಂಡು ಆತನನ್ನು ಶಾಪದಿಂದ ಸಾಯಿಸಿಬಿಟ್ಟರು. ಆದರೆ ಆತನ ರಾಜ್ಯದಲ್ಲಿ ಬ್ರಾಹ್ಮಣರು ಅನೇಕ ಯಜ್ಞಾದಿಗಳು ಮತ್ತು ಆ ರಾಜ್ಯದಲ್ಲಿ ಜರುಗಿದ್ದರಿಂದ ವೇನನ ದೇಹದಲ್ಲಿ ಎಡಭಾಗವನ್ನು ಉಜ್ಜಲು ರಜೋಮಾರ್ಗದ ಅಭಿಮಾನಿ ಕಾಣಿಸಿಕೊಂಡನು. ವೇನನ ತೋಳಿನಿಂದ ಸಾತ್ವಿಕ ಅಭಿಮಾನಿಯಾದ ಪೃಥು ಜನಿಸಿದನು. ಅವನಲ್ಲಿ ವಿಷ್ಣುವಿನ ಆವೇಶವಿದ್ದಿತು. ಕಾಲಕ್ರಮೇಣದಲ್ಲಿ ಆತನು ರಾಜನಾದನು. ಆತನು ರಾಜನಾದ ಮೇಲೆ ಎಲ್ಲರನ್ನೂ ವಿಷ್ಣುಭಕ್ತರಾಗಿ ಮಾಡಿದನು. ನಂತರ ರಾಜ್ಯಕ್ಕೆ ಬಂದಿದ್ದ ಕ್ಷಾಮವನ್ನು ನೋಡಿ ಭೂದೇವಿಯನ್ನು ಒಲಿಸಿಕೊಂಡು ರಾಜ್ಯವನ್ನು ಸುಭಿಕ್ಷವಾಗುವಂತೆ ಮಾಡಿದನು. ಈತನ ಮಗನೇ ಪ್ರಾಚೇಸ ಬರ್ಹಿ ರಾಜ. ಈತ ಅತಿ ಪ್ರಬಲ ರಾಜ. ಈತ ಯಜ್ಞ ಮಾಡಿ ಇಡೀ ಭೂಲೋಕವನ್ನೇ ದರ್ಬೆ ಅಗ್ನಿಕುಂಡಲದಿಂದ ತುಂಬಿಸಿಬಿಟ್ಟಿದ್ದನು. ಹೀಗಿರಲು ಒಂದು ದಿನ ನಾರದ ಮಹರ್ಷಿಗಳು ಈತನಲ್ಲಿಗೆ ಬಂದು ಬ್ರಹ್ಮೋಪದೇಶ ಮಾಡಲು, ಎಲೆ ರಾಜನೇ, ನೀನು ಪಾಪಿ ಇದ್ದೀಯಾ? ಏಕೆಂದರೆ ನೀನು ಯಜ್ಞ ಮಾಡಿದ ಪಶುಗಳು ಉಕ್ಕಿನಂತಹ ಹಲ್ಲಿನೊಂದಿಗೆ ನೀನು ಯಾವಾಗ ಬರುತ್ತೀಯಾ ಎಂದು ಕಾತುರದಲ್ಲಿದೆ. ಆಗ ನಿನಗೆ ಕಚ್ಚಿ ಚಿತ್ರಹಿಂಸೆ ಕೊಡಬೇಕೆಂದು ಕಾದಿದೆ ಎಂದು ಹೇಳಿದರು. ಇದು ಕೇಳಿದೊಡನೆ ರಾಜನಿಗೆ ಜ್ಞಾನೋದಯವಾಯಿತು. ನಾರದರ ಪಾದವನ್ನು ಹಿಡಿದು ಯೋಗ್ಯ ಮಾರ್ಗ ತೋರಿಸಬೇಕೆಂದು ಬೇಡಿಕೊಳ್ಳಲು ಆಗ ನಾರದರು ಅವನಿಗೆ ಬ್ರಹ್ಮಜ್ಞಾನೋಪದೇಶ ಮಾಡಿದರು. ಆಗ ನಾರದರು ಪುರಂಜನ ಕಥೆಯನ್ನು ಹೇಳಿದರು. ಹಿಂದೆ ಒಬ್ಬ ರಾಜನಿದ್ದ. ಅವನು ಚಕ್ರವರ್ತಿ ಅಡಿಯಾಳು. ಅವನ ಹೆಸರು ಪುರಂಜರ. ಒಂದು ಸಾರಿ ಆತನು ತನಗೆ ಯೋಗ್ಯವಾದ ರಾಜ್ಯ ಹುಡುಕಿಕೊಂಡು ಹೊರಟನು. ಎಲ್ಲಿಯೂ ಸಿಗದೆ ಕಡೆಗೆ ಹಿಮಾಚಲದ ದಕ್ಷಿಣ ಭಾಗದಲ್ಲಿದ್ದ ಒಂದು ನಗರವನ್ನು ನೋಡಿದನು. ಅದಕ್ಕೆ 9 ದ್ವಾರಗಳಿದ್ದವು, 2 ಶಬ್ದಭೇದಗಳು, 2 ಪ್ರಕಾಶ ಸ್ಥಳಗಳು, 2 ಸುಂದರ ಬೆತ್ತಗಳಿದ್ದವು. ಮೇಲೆ ಎಲೆಗಳೇ ಎದ್ದು ನಿಂತಿದ್ದವು. ಇಂತಹ ಊರನ್ನು ನೋಡಿ ಅದರೊಳಗೆ ಪ್ರವೇಶ ಮಾಡಬೇಕೆಂದು ಆಲೋಚಿಸುತ್ತಿರುವಾಗಲೇ ಒಬ್ಬಳು ಸುಂದರ ಸ್ತ್ರೀಯನ್ನು ನೋಡಿದನು. ಆಕೆಯ ಜೊತೆಯಲ್ಲಿ 11 ಜನ ಸೇವಕರಿದ್ದರು. ಆಕೆಯ ಪಕ್ಕದಲ್ಲಿ ಒಂದು 5 ಹೆಡೆ ಹಾವು ಹರಿದಿತ್ತು. ಆಕೆ ಪಾದಚಾರಿಯಾಗಿ ರಥವನ್ನು ಹುಡುಕುವ ಉದ್ದೇಶದಿಂದ ಬಂದಿದ್ದಳು. ಆಗ ಈ ಪುರಂಜನ ತನ್ನ ಜೊತೆಯಲ್ಲಿರುವೆಯಾ ಎಂದು ಕೇಳಿದನು. ಆಗ ಅವಳು ಹೇಳಿದಳು, ನಾನು ಇಲ್ಲಿ ಬಂದಿರುವ ಉದ್ದೇಶವೇ ಅದು ಎಂದು ಹೇಳಿ, ನಾನೂ ಸಹ ಬೇಜಾರಾಗಿ ನಿನ್ನಂಥವರ ಸಹವಾಸ ಮಾಡಬೇಕೆಂದೇ ಬಂದಿದ್ದೇನೆ. ಆದ್ದರಿಂದ ನೀನು ನಾನು ಜೊತೆಯಲ್ಲಿ ಇರೋಣವೆಂದು ಅಂದಿನಿಂದ ಅವರಿಬ್ಬರು ಜೊತೆಯಾದರು. ನಂತರ ಆ ನಗರವನ್ನು ಪ್ರವೇಶಿಸಿದರು. ಆತ 14 ಲೌಕಿಕ ಒಡೆಯನಾಗಿದ್ದರೂ ಆ ಸ್ತ್ರೀಗೆ ದಾಸಾನುದಾಸನಾದ. ಹೀಗಿರಲು ಅವನಿಗೆ ಬಹುಕಾಲದ ನಂತರ ವೈರಾಗ್ಯ ಹುಟ್ಟಿ ಕಾಡಿಗೆ ಬೇಟೆಯಾಡಲು ಹೊರಟನು. ಸ್ವಲ್ಪ ಹೊತ್ತಿನ ನಂತರ ಆ ನಗರಕ್ಕೆ ಬಂದ ಆ ಸ್ತ್ರೀಯು ಆತನ ವಿರಹ ತಾಳಲಾರದೆ ನೆಲದ ಮೇಲೆ ರಾಕ್ಷಸಾಕಾರವಾಗಿ ಬಿದ್ದಿದ್ದಳು. ಅವಳನ್ನು ನೋಡಿ ಸಮಾಧಾನ ಮಾಡಿದ. ಕಡೆಗೆ ಅವಳು ಹೇಳಿದಳು, ಇನ್ನೊಂದು ಸಾರಿ ನೀನು ಕಾಡಿಗೆ ಹೋದರೆ ಸಾಯುತ್ತೇನೆ ಎಂದಳು. ಅದಕ್ಕೆ ಪುರಂಜನ ಒಪ್ಪಿದ. ಇಂತಹ ಭ್ರಮೆ ಎಂಬ ಸ್ತ್ರೀಯನ್ನು ವಿವಾಹಿತನಾಗಿ ಆತನಿಂದ ಕೋಟ್ಯಾಂತರ ಮಕ್ಕಳನ್ನು ಪಡೆದನು. ಅಷ್ಟರಲ್ಲಿ ಮುಪ್ಪು ಬಂದಿತು. ಆಗ ಅವನಿಗೆ 80 ವರ್ಷವಾಗಿತ್ತು. ಉಳಿದಿದ್ದು ಕೇವಲ 20 ವರ್ಷಗಳು. 80 ವರ್ಷದ ನಂತರ ಆ ಸ್ತ್ರೀಯು ತನ್ನ ಸೇವಕರನ್ನು ಕಳುಹಿಸಿಬಿಟ್ಟಳು. ನಂತರ ಕಾಲವನ್ನು ಕರೆದಳು. ಆತನು ಚಂಡವೇಗನಿಗೆ ಹೇಳಿದನು, ಭಯವಿನ ಸಹಾಯದಿಂದ ಜರೆ ಎಂಬ ಸ್ತ್ರೀಯನ್ನು ಪುರಂಜನಿಗೆ ವಿವಾಹ ಮಾಡಿಸಿ ತನ್ನ ಲೋಕಕ್ಕೆ ಕರೆದೊಯ್ದ. ಆಗ ಆ ಮಾನವನಿಗೆ ಜ್ಞಾನವಾಯಿತು. ಪುರಂಜನ ದೇವರ ಸ್ಮರಣೆ ಮಾಡಿದ ನಂತರ ಪುರಂಜನೆಯಾಗಿ ಮಲಯಕೇತುವಿನ ಮಗಳಾಗಿ ಹುಟ್ಟಿ ಆಗ ಅವನಿಗೆ ಬುದ್ಧಿ ಬಂತು. ಗುರುಕುಲ ವಾಸ ಮಾಡಿದ, ದೇವರ ಧ್ಯಾನದ ಆಸಕ್ತಿಯಾದವಳು. ಕಡೆಗೆ ದೇವರನ್ನು ಹೊಂದಿದ. ಇದು ಮಾನವನ ಕತೆ. ಪುರಂಜನನೇ ಮಾನವ, ಆ ನಗರವೇ ಈ ದೇಹ, ಸ್ತ್ರೀಯೇ ಮನಸ್ಸು, 11 ಜನ ಸೇವಕರೇ ಪಂಚ ಜ್ಞಾನೇಂದ್ರಿಯ, ಪಂಚ ಕರ್ಮೇಂದ್ರಿಯ, 5 ಹೆಡೆ ಹಾವು ಅಂದರೆ ಪಂಚ ಪ್ರಾಣಗಳು, ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ. 9 ಮಾನವನ ದ್ವಾರಗಳು, 2 ಕಣ್ಣು, ಕಿವಿ, ಮೂಗು, ಚರ್ಮ ಮತ್ತು ವಿಸರ್ಜನಾಂಗಗಳು. ರಥ ಅಂದರೆ ಈ ಶರೀರ, ಕಾಡಿಗೆ ಬೇಟೆ ಅಂದರೆ ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮಾತ್ಸರ್ಯ, ಇದೇ ಷಡ್ವೈರಿಗಳು. ರಾಕ್ಷಸಕಾರ ಅಂದರೆ ಅಲ್ಲಿ ಕಲಿಪ್ರವೇಶ, ಕಾಡಿಗೆ ಹೋದ ಅಂದರೆ ಸಜ್ಜನ ಸಹವಾಸ, ಭ್ರಮೆ ಎಂದರೆ ಅಜ್ಞಾನ, ಕೋಟ್ಯಾಂತರ ಮಕ್ಕಳು ಅಂದರೆ ತಾಪತ್ರಯಗಳು, ಮುಪ್ಪು ಅಂದರೆ ಕಾಲನ ಭಯ, ಗುರುಕುಲ ವಾಸನ ಬ್ರಹ್ಮೋಪದೇಶ. ಈ ರೀತಿ ರಾಜನಿಗೆ ಹೇಳಿದ್ದು ಮಾನವನ ಬಾಳ್ವೆ ಎಂದು ಈ ಕಥೆಯನ್ನು ಹೇಳಿ ರಾಜನನ್ನು ಸನ್ಮಾರ್ಗದಲ್ಲಿ ನಡೆಸಿದರು. ನಂತರದಲ್ಲಿ ಈತನಿಗೆ 10 ಜನ ಮಕ್ಕಳಾದರು. ಅವರೆಲ್ಲರೂ ದಶ ಪ್ರಾಚೇಸರು.
ಇವರು ದೇವರ ಧ್ಯಾನ ಮಾಡಲು ಕಾಡಿಗೆ ಬಂದು ಶಿವನ ಧ್ಯಾನಿಸಲು ಶಿವನು ತಾನೇ ಪ್ರತ್ಯಕ್ಷವಾಗಿ ಗೀತೆಯನ್ನು ಉಪದೇಶಿಸಿದನು. ಇದನ್ನು ರುದ್ರಗೀತೆ ಎಂದು ಪ್ರಸಿದ್ಧಿಯಾಯಿತು. ನಂತರ 10,000 ವರ್ಷ ಶ್ರೀಹರಿಯನ್ನು ಕುರಿತು ತಪಸ್ಸು ಮಾಡಿ ಶ್ರೀಹರಿಯನ್ನು ಒಲಿಸಿಕೊಂಡರು. ಆಗ ಇವರಿಂದ ಸೃಷ್ಟಿ ಮಾಡಿಸಬೇಕೆಂದು ಕಂಡು ಮಹರ್ಷಿಯ ಮಗನನ್ನು ಕಂಡು ಮದುವೆ ಮಾಡಿಸಿದರು. ಆಗ ಪ್ರಿಯವ್ರತನಾಗಿ ದಕ್ಷ ಪ್ರಜಾಪತಿಯ ಹುಟ್ಟಿದನು ಎಂದು ಶುಕಾಚಾರ್ಯ ಪರೀಕ್ಷಿತನಿಗೆ ಹೇಳಿ ಇದನ್ನು ಮರೆಯಬೇಡ ಎಂದು ಎಚ್ಚರವಿತ್ತರು. ಇತ್ತ ವಿದುರ ಪಾಂಡವರನ್ನು ನೋಡುವ ಬಯಕೆಯಿಂದ ಮೈತ್ರೇಯನನ್ನು ಕೇಳಿ ಹೊರಟು ಹೋದನು ಎಂಬಲ್ಲಿಗೆ ಶ್ರೀಮದ್ ಭಾಗವತದಲ್ಲಿ ಚತುರ್ಥ ಸ್ಕಂದ ಮುಗಿಯಿತು. ಇತಿ ಚತುರ್ಥ ಸ್ಕಂದ ಸಂಪೂರ್ಣಂ. ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಕುಲದೇವತಾ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಪ್ರಿಯತಾಂ ವೆಂಕಟೇಶ್ವರ ಭಿನ್ನ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.